A one K T V ವೀಕ್ಷಕರಿಗೆ ನಮಸ್ಕಾರಗಳು. ಗಟ್ಟಹಳ್ಳಿಯಲ್ಲಿ ಶ್ರೀ ಭಕ್ತ ಆಂಜನೇಯ ಸ್ವಾಮಿ ಬ್ರಹ್ಮ ರಥೋತ್ಸವ. ಸುದ್ದಿಯ ವಿವರ. ಕೋಲಾರ ತಾಲೂಕಿನ ಗಟ್ಟಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ಆಶ್ರಮದಲ್ಲಿ ಸೋಮವಾರ ಶ್ರೀ ಭಕ್ತ ಆಂಜನೇಯ ಸ್ವಾಮಿ ಬ್ರಹ್ಮ ರಥೋತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಭಕ್ತಿ ಸಡಗರ ಸಂಭ್ರಮದಿಂದ ನೆರವೇರಿತು. ಭಕ್ತ ಆಂಜನೇಯ ಸ್ವಾಮಿಗೆ ಮಹಾಮಂಗಳಾರತಿ, ನೈವೇದ್ಯ ಸಮರ್ಪಣೆ ಮಾಡುವ ಮೂಲಕ ರಥೋತ್ಸವಕ್ಕೆ ಚಾಲನೆ ನೀಡಿದ್ದು, ಕೋಲಾರ, ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಕಡೆಗಳಿಂದ ಭಕ್ತರು ಆಶ್ರಮಕ್ಕೆ ಆಗಮಿಸಿ ರಥೋತ್ಸವದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಿ ಪ್ರಸಾದವನ್ನು ಸ್ವೀಕರಿಸಿದರು. ಎಲ್ಲ ಭಕ್ತರಿಗೂ ಸಾರ್ವಜನಿಕರು ಭೋಜನದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಧರ್ಮಾಧಿಕಾರಿಯವರಾದ ಬಿ ಆರ್ ಸೋಮಶೇಖರ್ ಸ್ವಾಮಿಗಳು, ಡಾಕ್ಟರ್ ಜಯಮ್ಮ, ಟ್ರಸ್ಟ್ನ ಅಧ್ಯಕ್ಷ Chandrashekhar, doctor Shivaramakrishna, doctor H R Manjunath, Rajanna, Srinivas ಮುಂತಾದವರು ಹಾಜರಿದ್ದರು. ವರದಿ ಪರ್ವೀಜ್ ಅಹಮದ್.
ಅಪ್ಪ ಗುರು ಒಂದೇ ಭಕ್ತ ಕಾರುಣ್ಯ ಸಿಂಧುವೆ ಗಟ್ಟಪಲ್ಲಿ ನಿವಾಸಾಯ ಸಾಧುರೂಪಾಯ ಮಂಗಳಂ.
ಒಂದು ಐದು ನಿಮಿಷ ಇದೆ.
ಅಷ್ಟೇ ಇದೆ. ಆಂಜನಪ್ಪ ಚರಿತ್ರಾಯಾಮ್ ಕಲ್ಪವೃಕ್ಷ ಸ್ವರೂಪಿಣೆ ಶರಣಾಗತ ಭಕ್ತಾನಾಂ ಭಕ್ತಿ ಮುಕ್ತಿ ಫಲಪ್ರದಂ. ಇದು ಆಂಜನಪ್ಪ ಸ್ವಾಮಿಗಳಿಗಾಗಿ ನಂಜುಂಡ ಶಾಸ್ತ್ರಿಗಳು ಅನ್ನೋರು ತಮ್ಮ ತಮ್ಮ ದಿವ್ಯ ದೃಷ್ಟಿಯಿಂದ ಬರೆದಿರುವಂಥ ಈ ನಾಮ. ಈ ನಾಮಸ್ಮರಣೆ ನಾವು ಸದಾ ಮಾಡ್ತಾ ಇರ್ತೀವಿ. ಸದಾ ಇವರು ತಂದೆಯವರು ನಮಗೆಲ್ಲ ದಾರಿ ದಾರಿ ಮಾರ್ಗ ತೋರಿಸಿ, ನಮ್ಮ ಯಜಮಾನರಿಗೆ ಎಲ್ಲರಿಗೂ ದಾರಿ ಮಾರ್ಗ ತೋರಿಸಿ, ಈ ಗಟ್ಟಹಳ್ಳಿ ಅನ್ನೋ ಒಂದು ಪ್ರಬುದ್ಧವಾದ ಇದು ಜನ್ ಕಮರ್ಷಿಯಲ್ ಅಲ್ಲ, ಇದು ಕಮರ್ಷಿಯಲ್ ದೇವಸ್ಥಾನ ಅಲ್ಲ.
ಏನ್ ನಾಲ್ಕಾಲ ಇವತ್ತೇ ಗಳಿಗೆಲ್ಲ ಮುಗ್ದೋಯ್ತಾ?
ಇದು ಬಡತನದ ಸಂಸಾರ ಮಠವೋ ಬಹುಭಾಗ್ಯವೇನು ನನಗಿಲ್ಲವೋ, ಜೋಲಿ ನಾನು ಕಟ್ಟಲಿಲ್ಲ, ಊರು ಊರು ತಿರುಗಲಿಲ್ಲ, ಉಂಟಾದವನು ನಾನಲ್ಲ, ಇದು ಆಂಜನೇಯ ಸ್ವಾಮಿ ಬಲ್ಲ ಅಂತ ಹೇಳಿ ಸ್ವಾಮಿಗಳು ಈ ಬಡತನದ ಸಂಸಾರ ಮಠವನ್ನು ಕಟ್ಟಿದ್ದಾರೆ.
ಅಣ್ಣ, ಏಳುವರೆಯಿಂದ ಒಂಬತ್ತು ಗಂಟೆ ಮುಗ್ದೋಯ್ತು ರಾಹುಕಾಲ. ಗುಳಿಕ ಎಲ್ಲ ಆಗೋಯ್ತು. ಸರಿ ಆಯ್ತಾ? ನಾರಾಯಣ ಸ್ವಾಮಿ ಫೋನ್ ಮಾಡಪ್ಪ.
ಇಷ್ಟು.
ನಾರಾಯಣ ಸ್ವಾಮಿ ಅಂತ ಹೇಳಿ ಗಟ್ಟಹಳ್ಳಿ ಅಲ್ವೇ?
ಹಾಂ.
ಗಟ್ಟಹಳ್ಳಿ ಇದು ಸುಮಾರು ನ- ಸಾವಿರದ ಒಂಬೈನೂರ ನಲ್ವತ್ತೊಂಬತ್ತನೇ ಇಸ್ವಿಯಿಂದ ಇದು ಇದು ಸ್ಥಾಪನೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಸ್ಥಾಪನೆ ಮಾಡಿದ್ದು ನೈನ್ಟೀನ್ ಫಾರ್ಟಿ ನೈನಲ್ಲಿ. ಆಗಿಂದನ ಇದನ್ನ ಈ- ಇಲ್ಲಿಂದಾನೇ ಮುಂದುವರ್ಕೊಂಡು ಹೋಗ್ತಾ ಇದೆ, ಆಯ್ತಾ? ಆಮೇಲೆ ಇದು ಆಂಜನಪ್ಪ ಸ್ವಾಮಿಗಳು ಅವರು ಪರಮಹಂಸರು ಅವ್ರೇನು ಅಂದರೆ ಅವ್ರು ಹುಟ್ಟಿದೆ ಪರಮಾತ್ಮ ಪರಮಾತ್ಮನ ಅನುಗ್ರಹದಿಂದ. ಅವ್ರ ತಂದೆ ತಾಯಿ ಮಕ್ಕಳಿಗಿಲ್ಲ ಅಂತ ಹೇಳ್ಬಿಟ್ಟು ಸಂಕಟ ಬೀಳ್ತಾ ಇದ್ರು ಅಂತಂದಾಗ ಅವ್ರ ದೇವ್ರ ಧ್ಯಾನ ಎಲ್ರದ್ದು ಬ ಧ್ಯಾನ ಮಾಡಿದಾಗ ಅವಾಗ ಪರಮಾತ್ಮ ಏನು ಮಾಡಿದ್ರು, ಆಯಿತು ಇಷ್ಟು ಇಷ್ಟೊಂದೆಲ್ಲ ಮಾಡಿದ್ರಲ್ಲ, ಆಯಿತು ನಿಮ್ಗೊಂದು ಕರುಣಿಸ್ತೀನಿ ಅಂತಂದ್ಬಿಟ್ಟು ನಾನು ನನ್ನ ನಾನು ಒಂದು ಒಂದು ಗಂಡು ಮಗು ಒಂದು ಎರಡು ಹೆಣ್ಮಕ್ಳನ್ನ ಇದು ಮಾಡ್ತೀನಿ, ಆ ಗಂಡು ಮಗುಗೆ ನನ್ನ ಹೆಸರಿಡಬೇಕು ಅಂತ ಅದಕ್ಕೆ ಆಂಜನಪ್ಪ ಅಂತ ಹೆಸರಿಟ್ಟಿರೋದು ಅವ್ರದ್ದು. ಆಯಿತು, ಅವಾಗಿಂದ ನ ಸಾವಿರದ ಒಂಬೈನೂರ ನಲ್ವತ್ತೊಂಬತ್ತರಿಂದ ಆವಾಗ ಸ್ವಲ್ಪ ದಿವಸ ಆದಮೇಲೆ ಆಯಿತು, ಮಾ ಹುಡುಗ ಅಲ್ಲಿ ಹೊ ಹೊಸೂರು ಗ್ರಾಮದಲ್ಲಿದ್ದರು ಸ್ವಾಮಿಗಳು, ಅಲ್ಲಿ ಹುಟ್ಟಿದವರು. ಅನ್ಫಾರ್ಚುನೇಟ್ಲಿ ಏನಾಯಿತು ಅಂದರೆ ಆವಾಗ ಆ ಕ್ಷಾಮ ಬಂದ್ಬಿಡ್ತು. ಅದಲ್ಲದೆ ಇವರು ಅವ್ರ ತಾಯೆಲ್ಲ ಶ್ರೀನಿವಾಸಪುರದವರು, ಮದುವೆ ಮಾಡಿಕೊಟ್ಟಿದ್ದು ಹೊಸೂರು ತಮಿಳ್ ದೇಶ ಆಗೋಯ್ತು. ಅವ್ರಿಗೂ ಸ್ವಲ್ಪ ತಂದೆ ತೀರ್ಕೊಂಡ್ಬಿಟ್ಟಾಗ ಏನಾಯಿತು, ಅವ್ರಿಗಲ್ಲಿ ಸಂಸಾರ ಮಾಡೋಕ್ಕೆ ಆ ಯಮನ್ಗೆ ತುಂಬ ಕಷ್ಟ ಆಯಿತು. ಹೋಗಲಿ ಬ ನಮ್ಮ ನಮ್ಮ ತ ನಮ್ಮ ಇದಿದೆಯಲ್ಲ ಯಾವುದು ನಮ್ಮ ತಂದೆ ತಾಯಿ ಊರು, ತಾಯಿ ಮನೆ ಅಂತ ತವ್ರ ಮನೆ ಅಂತ ಹೇಳ್ಬಿಟ್ಟು ಅವ್ರೇನು ಮಾಡಿದ್ರು, ಶ್ರೀನಿವಾಸಪುರಕ್ಕೆ ಬಂದರು. ಅಲ್ಲಿ ಮಕ್ಕಳನ್ನ ಸಾಕ್ಕೊಂಡು ಇದೆಲ್ಲ ಮಾಡ್ಕೊಂಡು ಬರ್ತಿದ್ರು. ಆದರೆ ಈ ಸ್ವಾಮಿಗಳು ಸ್ವಾ ಈ ಸ್ವಾಮಿಗಳಂತಲೇ ಹೇಳ್ಬಿಡ್ತೀನಿ, ಎಂಟು ವರ್ಷದ ಬ ಹುಡುಗ ಇದ್ದಾಗಲೇ ಅವ್ರಿಗೆಲ್ಲ ಪ ಇದು ಧ್ಯಾನ ಮಾಡೋದು, ಇದು ಮಾಡೋದು, ಎಲ್ಲ ಕಾಡಿಗೆ ಹೋಗೋದು, ಧ್ಯಾನ ಮಾಡೋದು, ಈ ಥರ ತಪಸ್ಸು ಮಾಡೋದು ಎಲ್ಲ ಬರ್ತಾಯಿತ್ತು. ಆಗ ಸ್ವಾಮಿ ಹಿಂಗೆ ಮಾಡಿಬಿಟ್ಟು ನಾನು ಇಷ್ಟೆಲ್ಲ ಮಾಡ್ತೀನಿ, ಪರಮಾತ್ಮ ನಾನು ಒಂದು ದಿವಸ ಕಾಣಿಸಲ್ಲ ಅಂದಾಗ ಪರಮಾತ್ಮ ಒಂದು ಗುಜ್ಜು ರೂಪದಲ್ಲಿ, ಈಗ ಅವ್ರಿಗೆ ಗೊತ್ತಿಲ್ಲ, ಒಂದು ಹೋಗ್ತಾ ಊರ ಕಡೆ ಹೋಗ್ತಾ ಇದ್ರೆ ಅಲ್ಲಿ ಒಂದು ವಿಚಿತ್ರ ರೂಪ ಕಾಣಿಸ್ಕೊಳ್ತದೆ.
ಹ್ಮ್
ಒಂದು ವಿಚಿತ್ರ ಒಂದು ಡ್ವಾರ್ಫ್, ಒಂದು ಮೂರಡಿ ಪ್ರಮಾಣದ ಬೊಜ್ಜ ಕಡುಪು ಅಂತ ಅವರೇ ಹೇಳ್ಕೊಂಡಿರೋದು. ಮೂರಡಿ ಪ್ರಮಾಣವಾಗ ನಿಕ್ಕು ಚೌಲು ನಿಡುವೆ ಮೀಸಲು ಮೂರಡಿ ಪ್ರಮಾಣ ಅಂತ ಅಂದ್ಬಿಟ್ಟು ಅವರು ಸ್ವಾಮಿಗಳಿಗೆ ಯಾವುದಿದು ವಿಚಿತ್ರ ರೂಪ ಬರ್ತಾ ಇದ್ದಿಲ್ಲ ಅಂತ ಇವ್ರು ಮುಂದೆ ಹೋಗ್ತಾ ಇದ್ರೆ ಅದು ಹಿಂದೆ ಬರ್ತಾ ಇರ್ತದೆ. ಆಮೇಲೆ ಯಾರೋಪ್ಪ ದಾಸ ಈ ಥರ ಬರ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಮನೆ ಬಾಗಿಲಿಗೆ ಹೋಗ್ತಾರೆ. ಮನೆ ಬಾಗಿಲಿಗೆ ಹೋದಾಗ ಅಲ್ಲಿ ಅವ್ರಿಗೇನಾಯ್ತು, ಯಾರೋ ವಯಸ್ಸಾಗಿದ್ದವ್ರು ಬರ್ತಾ ಇದ್ದಾರೆ, ಹೋಗ್ಲಿ ಅವ್ರಿಗೊಂದು ನಾನು ನನಗೆ ಕೊಡಬೇಕಾದ್ದು ಸದ್ದಿ ಅಂತ ಹೇಳ್ತಾರೆ. ನಾಲ್ಕು ಗಂಟೆಗೆ ಊಟ ಕೊಡ್ತಾರಲ್ಲ, ಅದನ್ನ ತೊಗೊಂಬಂದು ಅವ್ರಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ಅದು ತೊಗೊಂಡು ಬರ್ತೇವೆ, ಒಂದು ಎಲೆನೆಲ್ಲ ಹಾಕಿ ತೊಗೊಂಬಂದು ಅದು ತಲಬಾಗ್ಲಲ್ಲಿ ಬಂದು ನಿಂತ್ಕೊಳ್ತದೆ. ತಲಬಾಗ್ಲಲ್ಲಿ ನಿಂತ್ಕೊಂಡ್ರೆ ತೊಗೊಂಬಂದು ಕೊಟ್ಟರೆ ಅದು ಹಸು ದನ ಕರುನೆಲ್ಲ ಮೇಯಿಸ್ತಾ ಇದ್ದಿದ್ದಿವರು, ಅದನ್ನ ಬಿಟ್ಬಿಟ್ಟು ಬಂದು ತಂಗ್ಳು ತೊಗೊಂಬಂದು ಕೊಟ್ಟರೆ ಬಂದು ನೋಡಿದ್ರೆ ಪತ್ತೆನೇ ಇಲ್ಲ. ಅಯ್ಯೋ ಯಾರಪ್ಪ ಬಂದಿದ್ರು ದಾಸಯ್ಯ ಏನೋ ನನಗೆ ಊಟ ತೊಗೊಂಬಂದ್ರೆ ಎಲ್ಲೋ ಹೊಟ್ಟೋಗ್ಬಿಟ್ರು, ಇದು ನನ್ನ ಸ ಸೇರಿದ್ದಲ್ಲ, ಇದು ನಾನು ಅಂದ್ಬಿಟ್ಟು ಬಾವಿ ಕಟ್ಟೆ ಮೇಲೆ ಇಟ್ಬಿಟ್ಟು ಹೊಟ್ಟೋಗ್ತಾರೆ. ಆಮೇಲೆ ಏನಾಯಿತು, ಆದರೆ ಅವ್ರಿಗೆ ಅನು ಅನುಭವ ಆಗುತ್ತೆ, ಇದೊಂದು ವಿಚಿತ್ರ ರೂಪ ಇತ್ತು, ಪರಮಾತ್ಮನ ಈ ಸ್ವರೂಪದಿಂದ ಬಂದಿದ್ನೋ ಏನೋ, ನಾನು ತಪ್ಪು ಮಾಡಿಬಿಟ್ಟೆ, ಹಿಡ್ಕೊಂಬಿಡ್ಬೇಕಾಗಿತ್ತು, ನಾನು ಎಂಥ ಕೆಲಸ ಮಾಡಿದೆ, ಬೇಡ ಬಿಡು, ನಾನು ಹಂಗಾರೆ ನಾನು ಹುಟ್ಟಿ ಇದು ಪ್ರಯೋಜನ ಇಲ್ಲ ಅಂತ ಕಾಡ್ಗೊಟ್ಟಿರ್ತಾರೆ. ಕಾಡ್ಗೊಟ್ಬಿಟ್ಟು ಹಸು ಇದೆಲ್ಲ ಚಿ ಎಲ್ಲ ಕಾಡು ಮೃಗಗಳು ತಿಂದ್ಕೊಂಬಿಡಿ ಬಿಡು, ನನಗೆ ಬೇಡ ನಾನು ಅಂತ ಬಿಟ್ಟು ಅಂತಾರೆ. ಇವರೇ ಪ ಪರಮಾತ್ಮನ ಸ್ವರೂಪ, ಅವ್ರನ್ನ ಇದು ಮುಟ್ಟಕ್ಕಾಗುತ್ತೆಯೇ? ಮುಟ್ಟಕ್ಕಾಗೋದಿಲ್ಲ.
ಆಗ ಏನಾಗುತ್ತೆ, ಮೂರು ದಿವಸ ಕ ಉಪವಾಸ ಕ ಇದ್ದಿರ್ತಾರೆ, ಏನೋ ಆಗ ಓ ನನಗಿನ್ನೂ ನನ್ನ ಕ ಕರ್ಮ ಸೌದಿಲ್ಲ ಅಂತ ಕಾಣಿಸುತ್ತೆ, ನಡಿ ನಾನು ಇನ್ನೂ ಒಂದು ಮಾಡಬೇಕೇನೋ ಅಂತೇಳಿ ಮತ್ತು ಇನ್ನೂ ಜಾಸ್ತಿ ಮಾಡೋಕ್ಕೆ ಶುರು ಮಾಡ್ತಾರೆ. ಬಟ್ ಕೆಲಸ ಕಾರ್ಯ ಮಾತ್ರ ಮಾ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಬೆಳಿಗ್ಗೆ ಎಲ್ಲ ಕೆಲಸ ಮಾಡೋದು, ರಾತ್ರಿ ಹೋಗಿ ಕಾಡಿನಲ್ಲಿ ಕೂತ್ಕೊಂಡ್ಬಿಡೋದು, ತಿರುಗಿ ಬೆಳಗ್ಗೆ ಎದ್ದು ಬರೋದು, ಇದೇ ಥರ ಮಾಡ್ತಾ ಇರ್ತಾರೆ ಹಾಗೆ ಮಾಡ್ತಾ. ಆಗ ಒಂದು ದಿವಸ ಇವರು ಇದೇ ಧ್ಯಾನದಲ್ಲಿ ಇರ್ಬೇಕಾದ್ರೆ ಒಂದು ದಿವಸ ಇವರು ಆ ಕುರಿ ಕ ಇದೆಲ್ಲ ಮೇಯಿಸ್ಕೊಂಡು ಬರ್ತಿರ್ಬೇಕಾದ್ರೆ ಒಂದು ಶಾನ್ಭೋಗ ರಾಮಪ್ಪನವರು ಅಂತ ಇರ್ತಾರೆ. ಶಾನ್ಭೋಗ ರಾಮಪ್ಪ ಅಲ್ಲೇನಾಗುತ್ತೆ, ಈಗ ಹಸು ದನ ಇವರು ಇದೇ ಇದು ದನ ಕರು ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಇವರು ಅದೇನಾಗುತ್ತೆ, ಆ ಶಾನ್ಭೋಗ ಇದು ಕೊಟ್ಟೋಗ್ಬಿಡುತ್ತೆ ದನ ಕರು ಇಲ್ಲದಾಗ. ಅವನು ಕಾವಲ್ಗಾರ ನೋಡಿದ್ಯಾ ನಿಂಗೆ ಎಷ್ಟು ಜಮ್ ಇದು ಕೊಬ್ಬು ನಿನಗೆ, ಶಾನ್ಭೋಗ ರಾಮಪ್ಪ ಇದಕ್ಕೆ ನೀನು ಇದು ದನ ಕರು ಬಿಡೋಕ್ಕಾಗುತ್ತೆ, ನಿಂಗೆ ಎಷ್ಟು ಕೊಬ್ಬಿದ. ಅವ್ರ ಸ್ವಾಮಿಗಳು ಹಿಂಗಿದ್ದಿದ್ದು ಕೊಯ್ ಅಂತ ಅವನದು ಇದಿತ್ತಲ್ಲ ಒಂದು ಕೋಲಿತ್ತಲ್ಲ, ಚೆನ್ನಾಗಿ ಪಟ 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 ಅಂತ ಹೊಡೆದ್ಬಿಡ್ತಾರೆ. ಅವರು ತುಂಬ ಅಪ್ಪ ನನ್ನ ಕೈಲಿ ತಡ್ಕೊಳ್ಳೋಕ್ಕಾಗಿ ಯಾಕಪ್ಪ ನೀನು ಧ್ಯಾನ ಮಾಡ್ತಿರ್ಬೇಕಾದ್ರೆ ನಾನು ನನಗೆ ಹಿಂಗೆ ಹೊಡೆಸ್ಬಿಟ್ಟೆ ಅಂತ ಹೇಳುವಾಗ ಆವಾಗ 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 ತಿರುಗಿ ಅದೇ ರೂಪಿತ್ತಲ್ಲ ದೇವರು ಆವಾಗ ಕಾಣಿಸ್ಕೊಂಡಿದ್ರಲ್ಲ, ಆವಾಗ ಮತ್ತೆ ಕಾಣಿಸ್ಕೊತಾರೆ. ಮತ್ತೆ ಕಾಣಿಸ್ಬಿಟ್ಟು ಹೇಳ್ತಾರೆ, ನೀನು ಧ್ಯಾನ ಓ ಅವತ್ತು ನೀನು ತಪ್ಪಿಸ್ಕೊಂಡೆ, ಇವತ್ತು ನೀನು ಬಿಡಲ್ಲ ಅಂತ ಹಿಡ್ಕೊಳಕ್ ಹೋಗ್ತಾರೆ. ಇಲ್ಲ ಚಂಗಂತ ನಗ್ಬಿಟ್ಟು ಹೇಳ್ತಾರೆ, ಇಲ್ಲ ನಾನು ಸಿಗ್ತೀನಿ, ಇನ್ನೂ ನೀನು ಜಾಸ್ತಿ ನೀನು ಇಂಟೆನ್ಸಿಫೈ ಜಾಸ್ತಿ ಮಾಡಪ್ಪ ಅಂತ ಹೇಳ್ಬಿಟ್ಟು ನಾನು ನಿನ್ನ ಜೊತೆಲೇ ಇರ್ತೀನಿ ಅಂತೇಳಿ, ನೋಡು ನೀನು ಅವತ್ತು ಕೊಟ್ಟಿದ್ದಲ್ಲ ಊಟ, ಇವತ್ತು ಊಟ ಮಾಡ್ತಾ ಇದ್ದೀನಿ, ಭುಂಜಿಸ್ತಾ ಇದ್ದೀನಿ ನೋಡು ಅಂತ ಪರಮಾತ್ಮ ಅವಾಗ ಸ್ವೀಕಾರ ಮಾಡ್ತಾರೆ. ಅದು ನೋಡಿ ಇವರು ಜಾಸ್ತಿ ಮಾಡಿ ಹೀಗೆ ಅವ್ರು ಎಷ್ಟು ಮಟ್ಟಿಗೆ ಆಗೋದು ಅಂದರೆ, ನೀವು ಕರೆದಾಗ ನಾನು ಬರ್ತೀನಿ ಅಂದಾಗ ಯಾವಾಗ ಇವರು ಕರ್ಕೊಂಡು ಮಾತು ಹೇಗೆ ಮಾತಾಡ್ಕೊಳ್ತಿದ್ರು, ಅಪ್ಪಣ್ಣ ಪಿಲಿಚಿತೆ ಗುಪ್ಪಣ್ಣ ಪಲುಕು, ಗುಪ್ಪಣ್ಣ ಪರಿಚಿತೆ ಅಪ್ಪಣ್ಣ ಪಲುಕು, ಆ ಥರ ಅಪ್ಪಣ್ಣ ಗುಪ್ಪಣ್ಣ ಅಂತ ಹೆಸರಿಟ್ಕೊಂಡ್ಬಿಡ್ತಾರೆ ಒಬ್ರಿಗೊಬ್ರು. ಇವ್ರು ಕರೆದ್ರೆ ಅವ್ರು ಬರ್ತಾರೆ, ಅವ್ರು ಕರೆದ್ರೆ ಅಷ್ಟುವರೆಗೂ ಹೊರ್ಟೋಗ್ತಾರೆ. ತುಂಬ ಆಗೋದ್ಮೇಲೆ ಒಂದು ದಿವಸ ಪರಮಾತ್ಮ ಇವರು ಧ್ಯಾನ ಮಾಡ್ಕೊಂಡು ಒಂದು ಕಡೆ ಇರ್ಬೇಕಾದ್ರೆ ಒಂದು ದಿವಸ ಏನಾಗುತ್ತೆ, ಒಂದು ಒಂದು ಇದು ಓನರ್ ಇವ್ರು ಹೇಳ್ತಾರೆ, ಒಬ್ಬರು ಮೇಸ್ ಇವ್ರ ಥರ ಓನರ್ ಇರ್ತಾರಲ್ಲ ಅವ್ರು ಹೇಳ್ತಾರೆ, ಇದು ಇದೆಲ್ಲ ಕಣ ಹಾಕಿದ್ದೀನಪ್ಪ, ಕಣ ಹಾಕಿದ್ದೀನಿ, ನೀನು ಅದನ್ನ ಕಾವಲು ಕಾಯ್ಕೊಂಡಿರಪ್ಪ ಅಂತ ಹೇಳ್ತಾರೆ. ಆಯಿತು ಸ್ವಾಮಿ ನನ್ನ ಕಾಯ್ಕೊಂಡಿರ್ತೀನಿ ಅಂತ. ಆದರೆ ಅವ್ರು ರಾತ್ರಿ ಹೋಗಿ ಅಲ್ಲಿ ಇದು ಮಾಡೋಕ್ಕೆ ಹೋಗೋದು, ಏನು ರಾತ್ರಿ ಹೋಗಿ ಕಾಡಿನಲ್ಲಿ ಕೂತ್ಕೊಂಡ್ಬಿಡೋದು, ಬೆಳಿಗ್ಗೆ ಬರೋದು. ಅವರು ಏನು ಮಾಡ್ತಾರೆ, ಅಯ್ಯೋ ನಾನೇನು ಕ ಕ ಇದು ಮಾಡೋದು ಅಂತ ಬಿಟ್ಟು ಅಲ್ಲೇ ಅಲ್ಲಿ ಸ ಮಧ್ಯರಾತ್ರಿಯಲ್ಲಿ ಅವ್ರಿಗೆ ಜ್ಞಾನ ಇದಾಗುತ್ತೆ, ಅಯ್ಯೋ ಎಂಥ ಕೆಲಸ ಮಾಡಿದೆ ನಾನು, ನನ್ನ ದ ದಣಿ ಊಟ ಹಾಕೋ ದಣಿನ ನಾನು ಈ ಥರ ನಾನು ಬಿಟ್ಬಿಟ್ಟು ಬಂದೆ, ಏನು ಜಾನುವಾರುಗಳೇನೋ ತಿಂದ್ಬಿಟ್ಟಿದ್ದ ಅಥವಾ ಕಳ್ಳರೇನೋ ತೊಗೊಂಡೋಗ್ಬಿಟ್ಟಿದ್ದ ದವಸ ಎಲ್ಲ ಅಂತ ಹೇಳ್ಬಿಟ್ಟು ಭಯ ಪಟ್ಕೊಂಡು ಓಡಿ ಬರ್ತಾರೆ. ಬ ಬಂದ್ಬಿಟ್ಟು ನೋಡ್ತಾರೆ, ಏನೂ ಆಗಿರಲಿಲ್ಲ. ಅಲ್ಲಿ ನೋಡ್ತಾರೆ, ಓ ಏನೂ ಆಗಿಲ್ಲ ದಯ ದೇವತೆಯಿಂದ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಆಯಿತು ಅಲ್ಲೇ ಏನು ಮಾಡ್ತಾರೆ, ಈ ಥರ ಸುಮ್ಮನೆ ಕ ತಲೆ ಹಿಂಗೆ ಇಟ್ಕೊಂಡ್ಬಿಟ್ಟು ಹಿಂಗೆ ಮಲ್ಕೊಳ್ತಾರೆ.
ನಾನು ಸುಮ್ಮನೆ ಕಣ್ಣು ಮುಚ್ಕೊಂಡಾಗ ಅವ್ರಿಗೆ ಸ್ವಲ್ಪ ಒಂದು ಒಂದು ಐದು ಹತ್ತು ನಿಮಿಷ ಆದರೆ ತುಂಬ ಬೆಳಕು ಕಾಣ್ದಂಗೆ ಆಗುತ್ತೆ. ಕಣ್ಣು ಮುಚ್ಕೊಂಡಿರ್ತಾರೆ, ತುಂಬ ಬೆಳಕು, ತುಂಬ ಬೆಳಕು. ಇವಾಗ ನಾವು ಇವಾಗ ಕರೆಂಟ್ ಹೋಗಿರುತ್ತೆ, ಕಣ್ಣು ಮುಚ್ಕೊಂಡಿರ್ತೀವಿ, ಆದರೆ ಕರೆಂಟ್ ಬಂದರೆ ನಮ್ಗೆ ಗೊತ್ತಾಗುತ್ತೆ, ಹೌದಾ? ಒಂಥರ ಬ್ರೈಟ್ನೆಸ್ ಕಣ್ಣು ತೆಗಿತೀವಿ.
ಹ್ಮ್
ಅದೇ ಥರ ಅವ್ರಿಗೆ ಅಯ್ಯೋ ನಾನೇನು ಕಣ್ಣು ಬ ಕೈ ಹಿಡ್ದು ಬರ್ಸ್ಕೊಡಮ್ಮ, ವಂಚನೆ ಮಾಡಬೇಡ, ನನ್ನ ಕೈ ಹಿಡ್ದು ಬರ್ಸ್ಕೊಡು ತಾಯಿ ಅಂತ ಹೇಳಿದಾಗ ಆ ಯಮ್ಮ ಅವ್ರ ಹಸ್ತಾಕ್ಷರ ಬೇಕಾದ್ರೆ ಆಮೇಲೆ ತೋರಿಸ್ಕೊಡ್ತೀವಿ. ಅಷ್ಟು ಮುತ್ತು ಪೋಣಿಸ್ದಂಗಿದೆ ಅವ್ರ ಹಸ್ತಾಕ್ಷರ. ಇವಾಗ ಗೊತ್ತಾಯ್ತಾ? ಆ ಥರ ಮಾಡಿ ಬಂದು ಅಷ್ಟಾಯಿತು. ಈಗ ಇದು ಹೆಂಗೆ ಬಂತು ಅಂತ, ಇದು ಹೆಂಗೆ ಬಂತು ಅಂದರೆ, ಇವಾಗ ಸ್ವಾಮಿಗಳು ಇವಾಗ ತುಂಬ ನಾವು ನೀವು ಮಾತಾಡ್ಕೊಂಡಾಗ ತುಂಬ ಇದಾಗ ಇಂಟಿಮೇಟ್, ತುಂಬ ಇಂಟಿಮೇಟ್ ಆಗಿಬಿಡ್ತಾರೆ.
ಇದು ಕ್ಷೇತ್ರ. ಹ್ಞೂ ಹ್ಞೂ
ಫ್ರೆಂಡ್ಸ್ಗಿಂತ ಇದು ಇದಾಗ್ಬಿಡ್ತಾರೆ, ಬಾರಪ್ಪ ಹೋಗಪ್ಪ ಅನ್ನೋ ಥರ ಆಗ್ಬಿಡ್ತಾರೆ. ಆಗ ಪರಮಾತ್ಮ ಹೇಳ್ತಾರೆ, ನನಗೊಂದು ದೇವಸ್ಥಾನ ಕಟ್ಟು ಅಂತಾರೆ. ಅವ್ರು ಹೇಳ್ತಾರೆ, ಏ ಹೋಗಪ್ಪ, ನಾನೆಲ್ಲಿ ಒಂದು ತುತ್ತು ಹಿಟ್ಟಿಗೋಸ್ಕರ ನಾನು ಒಬ್ಬರ ಮನೆ ಕೂಲಿಗೋಸ್ಕರ ಮಾಡ್ಬಿಟ್ಟು ಬರ್ಕೊಂಡು ಹೊರಟಾಗ ಅದನ್ನು ನನಗೆ ಅದಕ್ಕೋಸ್ಕರ ನಾನು ಆಗೋದಿಲ್ಲ ಅಂತೇಳಿ. ಇಲ್ಲ ನಿನ್ಗೆ ಯಾಕೆ ಕಟ್, ಅಯ್ಯೋ ನನ್ನ ಕೈಲಿ ಆಗಲ್ಲಪ್ಪ ಅಂತೇಳಿ. ನಿನ್ಗೆ ಯಾಕೆ ನಾನಿದ್ದೀನಿ ಕಟ್ಟು, ಹ್ಞೂ ಸರಿಯಪ್ಪ ಎಲ್ಲಪ್ಪ ಕಟ್ಟಬೇಕು ಅಂತಂದರೆ, ಎಲ್ಲಪ್ಪ ಕಟ್ಟಬೇಕು ಅಂತಂದರೆ ಈ ಅನ್ಯ ಎಂಟು ಕಿಲೋಮೀಟ್ರ್ ಅರಕೆರೆ ಅಂತ ಹೇಳೋದು, ಆ ಜಾಗದಲ್ಲಿ ನಿಂತ್ಕೊಂಡ್ಬಿಟ್ಟು ಆ ಜಾಗದಲ್ಲಿ ನಿಂತ್ಕೊಂಡು ಇದು ಜೋ ಜೋಡಿ ಅರಳಿ ಮರ ಕಾಣಿಸುತ್ತೆ ಅಂತ ಹೇಳ್ತಾರೆ, ಜೋಡಿ ಅರಳಿ ಮರ.
ಹ್ಮ್ ಹ್ಮ್
ಆವಾಗ ಅವರು is it ನಂಬ್ತೀರಾ ನೀವು? ಎಂಟು ಕಿಲೋಮೀಟರ್ ನೆಲದಲ್ಲಿ ನಿಂತ್ಕೊಂಡು ಈ ಜೋಡಿ ಮರಲಿ ಕಾಣಿಸೋಕೆ ಸಾಧ್ಯನೇ ಇಲ್ಲ ಅಲ್ವೇ ಅಲ್ವೇ?
ಹ್ಞೂ
ಆದರೆ ಅವ್ರಿಗೆ ಅವರ ಅವರಿಬ್ಬರು ಇದಕ್ಕೆ ಯಾವುದು ಕಾಣಿಸಲ್ಲ, ಅದೊಂದು ಎರಡು ಜೋಡಿ ಮರಲಿ ಕಾಣಿಸುತ್ತೆ, ಅದೇ ಇದು ಎರಡೇ ಕಾಣಿಸುತ್ತೆ.
ಹೌದು.
ಇಲ್ಲೇ ನಮ್ಮಲ್ಲೇ ಇದೆ ಬೇಕಾದಷ್ಟು ಸಜ್ಜ, ಅದೇ ಯಾಕೆ ಕಾಣಿಸ್ಬೇಕಾಗಿತ್ತು? ಹಂಗಾಗಿ ಆಮೇಲೆ ಆಯ್ತಪ್ಪ ಅಂತ ಹೇಳಿ ನಾನಿದ್ದೇನೆ ಕಟ್ಟು ಅಂತ ನಿನ್ನೇನಾಯ್ತು. ಸ್ವಲ್ಪ ದಿವಸ ಆದಮೇಲೆ ಎಲ್ಲ ಅವ್ರ ಕಾರ್ಯಕ್ರಮ ಎಲ್ಲ ಶುರು ಮಾಡಿ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಬಂದು ಆಮೇಲೆ ಆಫ್ಟರ್ ಸಮ್ ಇಯರ್ಸ್ ಬಂದು ಈ ಜಾಗ ಹುಡ್ಕೊಂಡು ನಾಲ್ಕು ದಿವಸ ಹುಡ್ಕೊಂಡು ಬರ್ತಾರೆ, ಕಾಲ್ನಡಿಗೆಯಲ್ಲಿ ಬರಬೇಕು, ಬಸ್ಸಲ್ಲೆಲ್ಲ ಬಂದು ಅಲ್ಲಿ ಇದ ಬಂದಿದ್ದು ಲೊಕೇಟ್ ಮಾಡಿ ಈ ಜಾಗ ಕೊಂಡ್ಕೊಂಡು ಆಂಜನಪ್ಪ ಸ್ವಾಮಿಗಳು ನಲ್ವತ್ತೇಳನೇ ಇಸ್ವಿನಲ್ಲಿ ಸ್ಟಾರ್ಟ್ ಮಾಡಿದ್ದಕ್ಕೆ ನಲ್ವತ್ತೊಂಬತ್ತನೇ ನಲ್ ನಲ್ವತ್ತೇಳನೇ ಇಸ್ವಿನಲ್ಲಿ ಸ್ಟಾರ್ಟ್ ಮಾಡಿದ್ದಕ್ಕೆ ನಲ್ವತ್ತೊಂಬತ್ತನೇ ಇಸ್ವಿನಲ್ಲಿ ಮುಕ್ತಾಯ ಮಾಡೋದು.
ಹ್ಮ್
ಮುಕ್ತಾಯ ಒಬ್ರನ್ನೇ ಅವರೇ ಕೂಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅವ್ರು ಯಾರನ್ನ ಕರ್ಕೊಂಬಂದು ಕೂಲಿ ಕೊಟ್ಕೊಂಡು ಆ ಬಿಲ್ಡಿಂಗ್ ಕಟ್ಟಕ್ಕಾಗುತ್ತೆ? ಅವರಾಗೆ ಬೆಳಿಗ್ಗೆ ಎಲ್ಲ ಕೆಲಸ ಮಾಡೋದು, ರಾತ್ರಿ ಹೊತ್ತು ಕಲ್ಲುಗಳೆಲ್ಲ ಕಂಬಗಳು ತಂದು ಎಲ್ಲ ಪೋಕ್ ಮಾಡ್ಬಿಟ್ಟು ಬಂದು ಆ ದೇವಸ್ಥಾನ ಆಂಜನೇಯ ಸ್ವಾಮಿ ಫ್ರಮ್ ಒಳಗಡೆ ಸ ಇದರಿಂದ ಗರ್ಭಗುಡಿಯಿಂದ ಹಿಡಿದು ಗರ್ಭಗುಡಿಯಿಂದ ಹಿಡಿದ್ಬಿಟ್ಟು ಕೋರ್ಟಿಗೆ ತನಕ ಅವರೊಬ್ಬರೇ ಕಟ್ಟಿದ್ದು.
ಹ್ಮ್.
ಅದು ನೀವು ಅದು ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ನಿಧಾನ ಇದು ಅಂತ, ಅದೆಲ್ಲ ಕೆತ್ತನೆ ಕೆಲಸ ಅದೆಲ್ಲ ಅದು ಗೊತ್ತಾಗುತ್ತಲ್ಲ, ಅದನ್ನು ನೋಡ್ಬಿಟ್ಟು ಹಾಗಾಗಿ ಅದಾಗಿದ್ದು. ಆಂಜನಪ್ಪ ಸ್ವಾಮಿಗಳು ಇದ್ದಾಗಲೇ ನಾ ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿನಲ್ಲಿ ಶುರು ಮಾಡಿದ್ರು ಇದನ್ನು ಬ್ರಹ್ಮರಥೋತ್ಸವ. ಅದು ಶುರು ಮಾಡಿ ಇವತ್ತಿನವರೆಗೂ ಅದು ಬುದ್ಧ ಪೂರ್ಣಿಮಾ ದಿವಸನೇ ಅದು ಮಾಡೋದಂತ ಮಾಡ್ಕೊಂಡಿದ್ದಾನೆ ಆಂಜನಪ್ಪ ಸ್ವಾಮಿಗಳು. ಇವತ್ತೂ ಇದನ್ನು ನಡ್ಕೊಂಡು ಹೋಗ್ತಾ ಇದ್ದಾರೆ ಸ್ವಾಮೀಜಿ.
ಅಪ್ಪ ಅವ್ರ ಪರಿಚಯ ಆಗಿದೆ, ಅಪ್ಪ ಅವ್ರ ಪರಿಚಯ ಆಗಿದೆ,
ಅದು ಅರ್ಧ ಗಂಟೆ ಸಾಕು ಸಾಕು.
ತಂದೆಯವ್ರ ಪರಿಚಯ ಆಗಿದೆ.